ಶುಕ್ರವಾರ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸಹಾಯಕ ನಿರ್ದೇಶಕರು ಗ್ರೇಡ್ ಒನ್ ಸಮಾಜ ಕಲ್ಯಾಣ ಇಲಾಖೆ ಹುಬ್ಬಳ್ಳಿಯವರಿಗೆ ಏನು ಹುಬ್ಬಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ದೇವದಾಸಿಯರು ದೇವದಾಸಿ ಮಹಿಳೆಯರ ಸಲುವಾಗಿ ಇವತ್ತು ಮನವಿಯನ್ನು ಮಾನ್ಯ ಮ್ಯಾನೇಜರ್ ಅವರಿಗೆ ಮನವಿಯನ್ನು ನೀಡಿದ್ವಿ. ಕಾರಣ ಏನಪ್ಪ ಅಂತಂದರೆ, ದೇವದಾಸಿ ಮಹಿಳೆಯರಿಗೆ ಅವರ ಮಾಶಾಸನ, ತಿಂಗಳ ಮಾಶಾಸನ ಸಹಾಯಧನ ಅವರಿಗೆ ಸರಿಯಾಗಿ ಬರ್ತಕತ್ತ ಬರಾಕತ್ತಿಲ್ಲ. ಆಗಸ್ಟ್ ತಿಂಗಳಲ್ಲಿ ಹಾಕಿದ್ದು ಇವತ್ತಿಗೆ ಕೂಡ ಇವರಿಗೆ ಇವತ್ತು ಸೆಪ್ಟೆಂಬರ್ ತಿಂಗಳ ಬಂದಿಲ್ಲ. ಹಾಗಾಗಿ ಮತ್ತು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಆಚೆ ಕಡೆ ಇವರು ಸರ್ವೆ ಲಿಸ್ಟ್ನಲ್ಲಿ ಈ ಎಲ್ಲ ಮಾಜಿ ದೇವದಾಸಿ ಮಹಿಳೆಯರು ಇದ್ದರೂ ಕೂಡ ಅವರಿಗೆ ಮಾಜಿ ದೇವದಾಸಿ ಮಹಿಳೆಯರ ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನು ಅವ್ರಿಗೆ ನೀಡಿಲ್ಲ. ಅದಕ್ಕೆ ಇವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸಾಕಷ್ಟು ಯೋಜನೆಗಳು ಕೂಡ ಇದ್ದರೂ ಇವರ ಪರವಾಗಿ ಇವರ ಇವರಿಗೆ ಅಂತಲೇ ಇಲಾಖೆಯ ಅಧಿಕಾರಿಗಳು ಇದ್ದರೂ ಕೂಡ ಈ ಈ ಒಂದು ವ್ಯವಸ್ಥೆ ನೋಡಿದ್ರೆ ಆ ಇಲಾಖೆಯ ಅಧಿಕಾರಿಗಳು ಈ ಈ ದೇವದಾಸಿ ಮಹಿಳೆಯರ ಬಗ್ಗೆ ಒಂದು ನಿಷ್ಕಾಳಜಿ ನಿಷ್ಕಾಳಜಿಯನ್ನು ವಹಿಸಿದ್ದು ಆ ಮೇಲ್ನೋಟಕ್ಕೆ ಎದ್ದು ಕಾಣ್ತದೆ. ಈಗ ಸಾದಾ ನಾವು ಮಾನ್ಯ ಮೆಹರ್ಬಾನ್ ತಹಸೀಲ್ದಾರ್ ಸಾಹೇಬರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಈ ಇವರ ಸಮಸ್ಯೆಗಳನ್ನು ಈಡೇರಿಸ್ತಾ ಇದ್ರ ಆ ಇಲಾಖೆಯ ಒಂದು ದೇವದಾಸಿಯ ಇಲಾಖೆಗೆ ಮತ್ತು ಜಿಲ್ಲಾ ಕಚೇರಿಗೆ ಮತ್ತು ತಹಸೀಲ್ದಾರ್ ಕಚೇರಿಗೆ ಇಡೀ ಏನು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ನಾಲ್ಕುನೂರ ಎಂಬತ್ತೆರಡು ಮಾಜಿ ದೇವದಾಸಿ ಮಹಿಳೆಯರದಾರ, ಅವರಿಗೆ ಮತ್ತು ಅವರ ಮಕ್ಕಳು ಏನದಾರ ಅವರ ಕುಟುಂಬದ ಎಲ್ಲ ಸಹ ಪರಿವಾರದೊಂದಿಗೆ ಮತ್ತು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಎಲ್ಲ ಹೋರಾಟಗಾರರ ಜೊತೆಗೆ ಸಹಯೋಗದೊಂದಿಗೆ ಎಲ್ಲ ಕಚೇರಿಗಳನ್ನು ಮುತ್ತಿಗೆ ಹಾಕಿ ಸಾಂಕೇತಿಕ ಧರಣಿಯನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೇವೆ. ನನ್ನ ಹೆಸರು ಕೆಂಚಪ್ಪ ಬಿ ಮಲ್ಲಮ್ಮನವರ್, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಜಿಲ್ಲಾ ಕಾರ್ಯಾಧ್ಯಕ್ಷರು, ಧಾರವಾಡ. ಅಂದ್ರೆ ಈಗ ಜನವರಿ ಇಪ್ಪತ್ತಾರಕ್ಕೆ ಸರ ಇದು ಬೃಹತ್ ದೊಡ್ಡ ಪ್ರಮಾಣದಾಗ ಜಿಲ್ಲಾ ಕಚೇರಿ ನಾಲ್ಕುನೂರ ಎಂಬತ್ತೆರಡು ಮಂದಿ ದೇವದಾಸಿಯರು ಏನದಲ್ಲ ಅವ್ರನ್ನ ಕರ್ಕೊಂಡ ಡಿ ಸಿ ಕಚೇರಿ ಮುತ್ತಿಗೆ ಹಾಕತ್ತೀವಿ. ನಮ್ಮ ಇಲಾಖೆ ಮತ್ತು ಮುಖ್ಯಸ್ಥರಿಗೆ ತಹಸೀಲ್ದಾರ್ ಸಾಹೇಬರಿಗೆ ಮುಂಚಿತವಾಗಿ ಒಂದು ಎರಡು ಮೂರು ದಿವಸ ಮುಂಚಿತವಾಗಿ ಆ ಮಾಹಿತಿ ಇರಲಿ ಅಂತ ಅನ್ನೋದಕ್ಕೋಸ್ಕರ ಸಿಂಪಲ್ಲಾಗಿ ಒಂದು ಸಾದಾ ಮನವಿಯನ್ನು ಕೊಡತ್ತೀವಿ. ಸಾಹೇಬ್ರ ಗಮನಕ್ಕೂ ತರಬೇಕು. ಇದು ಏನಂತಂದ್ರೆ ಇವ್ರದ್ದು ಮಾಶಾಸನ ಕುಂಠಿತವಾಗಿದೆ.
ಏಪ್ರಿಲ್ ತಿಂಗಳೊಳಗೆ ಒಂದು ತಿಂಗಳು ಹಾಕಿದಾರೆ, ಮತ್ತು ಆಗಸ್ಟ್ ತಿಂಗಳ ಮಟ್ಟ ಸುಮ್ಕದಾರ.
ಹ್ಞೂ
ಆಗಸ್ಟ್ ತಿಂಗಳದಾಗ ಒಂದು ತಿಂಗಳು ಹಾಕ್ಯಾರ, ಮತ್ತು ಇಲ್ಲಿವರೆಗೂ ಏನಿಲ್ಲ. ಅದು ಒಂದು. ಇವರು ಹತ್ತೊಂಬತ್ತು ನೂರ ತೊಂಬತ್ಮೂರು ಸರ್ವೆ ಲಿಸ್ಟ್ನೊಳಗೆ ಇವರು ದೇವದಾಸಿಯರು ಅದಾರ, ಮಾಜಿ ದೇವದಾಸಿಯರು ಆಲ್ರೆಡಿ.
ಹ್ಞೂ
ಇವ್ರದ್ದು ಇವತ್ತಿಗೂ ದೃಢೀಕರಣ ಪ್ರಮಾಣ ಪತ್ರ ಕೊಟ್ಟಿಲ್ಲ.
ಅದೇ ಯಾವ ಡಿಪಾರ್ಟ್ಮೆಂಟ್
ಇವು ದೇವದಾಸಿ ಇಲಾಖೆ ಮೇಳ ಮತ್ತು ಸಿ ಡಿ ಪಿ ಅವರು, ಅವರು ನಮ್ಮ ಸೋಷಿಯಲ್ ವೆಲ್ಫೇರ್ ಆಫೀಸರು.
ಮೇಡಮ್ ಮಾಡ್ತಾರೆ. ಮೇಡಮ್ ಎಲ್ಲಿ ಎಲ್ಲಿ ಪ್ರಾಪರ್ ಎಲ್ಲಿ ರೀ ಊರು?
ಇದು ನಮ್ಮ ಹಳ್ಯಾಳ ಸರ, ಹಳ್ಯಾಳದವರು.
ಕಲ್ಯಾಣ.
ಮತ್ತು ನಮಗೆಲ್ಲ ಇಲ್ಲಿ ಒಂದಿಷ್ಟೊಂದು ನಮ್ಮ ನಮ್ಮ ಕಡೆ ಬಂದವ್ರನ್ನ ಈಗೆಲ್ಲ ಹಾಕಿದ್ದೀವಿ.
ಹ್ಞೂ
ಟೋಟಲ್ ನಮ್ಮ ತಾಲೂಕಿನಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚಿಗೆ ಅದಾರ ಅವ್ರನ್ನ. ಇವರಿಗೆ ದೃಢೀಕರಣ ಪ್ರಮಾಣ ಪತ್ರ ಕೊಟ್ಟಿಲ್ಲ. ಮತ್ತು ಇವ್ರದ್ದು ಈಗ ಇಮಿಡಿಯೇಟ್ಲಿ ಏನಪ್ಪ ಅಂದ್ರೆ ಸರ್ಕಾರದಿಂದ ಬರ್ತಕ್ಕಂಥ ಪ್ರತಿ ತಿಂಗಳು ಮಾಶಾಸನ ಏನೈತಲ್ಲ, ಆ ಮಾಶಾಸನ ಕುಂಠಿತ ಆಗಿದೆ.
ನೀವು
ಹಾಂ, ಹಿಡ್ಕೊ ಹಿಡ್ಕೊ ಹಿಡಿಯಮ್ಮ.
ಆಯ್ತು, ಇದನ್ನ ತೊಗೊಂತಾರೆ, ತೊಗೊಂಡು ಬೇಕಾದ್ರೆ
ಕೊಡು. ಈ ಕಡೆ ನೋಡಮ್ಮ, ಇಲ್ಲಿ ಬಾಯ್,
ಈ ಕಡೆ ಬಾ.
ಹಿಂಬಳ್ಳಿ ಈ ಕಡೆ.
ಇಲ್ಲಿ ಬಾಯ್,
ಕಡೆ ಪಕ್ಕದ ಮಾಡಿ.
ಹಾಂ.
ಇದು ಕೈ.